ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಯಾವ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ಪರ್ಚೇಸ್ ಮಾಡ್ಬೋದು. ಇನ್ನು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಲಾಸ್ಟ್ ತನಕ ನೋಡಿ, ಯಾಕಂದರೆ ಇದು ಕ್ಲಿಯರೆನ್ಸ್ ಸೇಲ್ ಆಗಿದೆ. ಸೊ ನೀವು ಮಧ್ಯ ಮಧ್ಯ ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಇನ್ಫಾರ್ಮೇಶನ್ ಸಿಗೋದಿಲ್ಲ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ನಾವು ಸಾಟಿನ್ sarees ಗೆ ಒಂದು ಕ್ಲಿಯರೆನ್ಸ್ ಸೇಲ್ ಕೊಡ್ತಾ ಇದೀವಿ. ನಾವು ಮೊದಲು ಕೊಟ್ಟಿರೋ ಪ್ರೈಸ್ಗಿಂತ ಈಗ ನಾವು ಕಡಿಮೆ ಪ್ರೈಸ್ಗೆ ನಿಮಗೆ ಕೊಡ್ತಾ ಇದೀವಿ. ಯಾಕಂದ್ರೆ ಇದು ಕ್ಲಿಯರೆನ್ಸ್ ಸೇಲ್ ಆಗಿರೋದ್ರಿಂದ ನಾವು ಕಡಿಮೆ ಪ್ರೈಸಲ್ಲೇ ನಿಮಗೆ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಡಿಲೇ ಮಾಡಬೇಡಿ. ಇಷ್ಟ ಆಗಿರೋ ಕಲೆಕ್ಷನ್ಸ್ನ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಅಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ಆಕ್ಚುಲಿ ಇವೆಲ್ಲ ಬೊಟಿಕ್ ಕಲೆಕ್ಷನ್ ಸಾಟಿನ್ sarees ತುಂಬಾನೇ ಚೆನ್ನಾಗಿದೆ. ನಾವು ಸಾಟಿನ್ sarees ಅಂತ ನಾವು ಒಂದು ವಿಡಿಯೋ ಮಾಡಿದ್ವಿ. ನೀವು ಡೀಟೇಲ್ ಆಗಿ ನೋಡಬೇಕು ಅಂತ ಅಂದ್ರೆ ನೀವು ಈ sarees ಬಗ್ಗೆನೇ ನಾವು ಡೀಟೇಲ್ ಆಗಿ ಹೇಳಿದ್ವಿ. ಆ ವಿಡಿಯೋನ ಒಂದ್ಸರಿ ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಇಲ್ಲ ನೀವು ತಗೋಬೇಕು ಅಂದ್ರೆ ನೀವು ನನಗೆ ಫೋಟೋ ಕಳಿಸಿ ಅಂದ್ರೂ ಕೂಡ ನಾವು ನಿಮಗೆ ಫೋಟೋ ಕಳಿಸ್ತೀವಿ. ನಿಮ್ಗೆ ಏನೇ ಡೌಟ್ ಇದ್ರೂ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿರೋ ನಂಬರ್ಗೆ WhatsApp ಮಾಡಿ ಇಲ್ಲ ಕಾಲ್ ಮಾಡಿ ನೀವು ನಮಗೆ ಕೇಳ್ಬೋದು. ನಾವು ನಿಮಗೆ ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ತೀವಿ. ಇನ್ನು ನೋಡಿ, ಈ ಸ್ಯಾರಿ ಆಕ್ಚುಲಿ ಸ್ಕೈ ಬ್ಲೂ ಮತ್ತೆ ಆಕ್ಚುಲಿ ಪಿಂಕ್ ಕಲರ್ ಅಲ್ಲಿ ಫ್ಲೋರಲ್ ಪ್ಯಾಟರ್ನ್ ಬಂದಿದೆ, ಲೋಟಸ್ ಡಿಸೈನ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಹೈ ಡಿಮ್ಯಾಂಡ್ sarees ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಈ sarees ಗೆಲ್ಲ ನಾವು ಒಂದು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಈ sarees ಗೆ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್ ಓನ್ಲಿ 650 ರುಪೀಸ್ ಅಷ್ಟೇ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ವೈಟ್ ಕಲರ್ ಅಲ್ಲಿ ಇದೆ. ವೈಟ್ ಕಲರ್ ಅಲ್ಲಿ ಫ್ಲೋರಲ್ ಆಕ್ಚುಲಿ ಪಿಂಕ್ ಮತ್ತೆ ರೆಡ್ ಎಲ್ಲ ಮಿಕ್ಸ್ಡ್ ಕಲರ್ ಅಲ್ಲಿ ಫ್ಲೋರಲ್ ಪ್ಯಾಟರ್ನ್ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ಈ ಸ್ಯಾರಿಗೂ ಅಷ್ಟೇ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್ ಓನ್ಲಿ 650 ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಇದು ಮಿಕ್ಸ್ಡ್ ಕಲರ್ ಇದೆ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರೆ, ತುಂಬಾನೇ ಅಂದ್ರೆ ತುಂಬಾ ಮತ್ತೆ ಕಂಫರ್ಟಬಲ್ ಕೂಡ ಇದೆ. ಹೆಂಗ್ ಉಟ್ರೆ ಹಂಗೆ ಕೂರುತ್ತೆ ಈ sarees ಎಲ್ಲಾನು. ಕಲರ್ಸು ಅಷ್ಟೇ ಮಿಕ್ಸ್ಡ್ ಕಲರ್ ಇರೋದ್ರಿಂದ ನೀವು ಯಾವ ಬ್ಲೌಸ್ ಬೇಕಿದ್ರು ಮ್ಯಾಚ್ ಮಾಡ್ಬೋದು. ಇದರಲ್ಲೂ ಬ್ಲೌಸಸ್ ಇದೆ, ಅದಾದ್ರೂ ಸ್ಟಿಚ್ ಮಾಡಿಸ್ಕೋಬಹುದು, ಇಲ್ಲ ಬೇರೆದಾದ್ರೂ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಈ sarees ಎಲ್ಲಾನು. ಈ ಸ್ಯಾರಿಗೂ ಅಷ್ಟೇ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್ ಓನ್ಲಿ 650 ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಇದು ಸಾಫ್ಟ್ ಫ್ಯಾಬ್ರಿಕ್ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ಸ್ಯಾಟಿನ್ ಅಲ್ಲ, ಇದು ಸಾಫ್ಟ್ ಫ್ಯಾಬ್ರಿಕ್ ಅಲ್ಲಿ ಬಂದಿದೆ. ಈ ಸ್ಯಾರಿಗೆ ನೋಡಿ ಈ ತರ ಬಾರ್ಡರ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಸಿದ್ಧಾರ್ಥ ಬ್ರ್ಯಾಂಡ್ sarees ಆಗಿರುತ್ತೆ, ಬಟ್ ಇದು ಒಂದೇ ಪೀಸ್ ಉಳಿದಿದೆ. ಸೊ ಈ sarees ಗೆ ನಾವು ಕೊಡ್ತಾ ಇರೋದು ಆಫರ್ ಪ್ರೈಸ್ ಆಕ್ಚುಲಿ ಒಂದೇ ಪೀಸ್ ಉಳಿದಿರೋದ್ರಿಂದ ನಾವು ಈ ಸ್ಯಾರಿನ ಕ್ಲಿಯರೆನ್ಸ್ ಸೇಲ್ ಮಾಡ್ತಿದೀವಿ. ತುಂಬಾ ಚೆನ್ನಾಗಿದೆ ಈ sarees ಎಲ್ಲಾನು, ಕ್ವಾಲಿಟಿ ಎಲ್ಲ. ಈ sarees ಗೆ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್ ಓನ್ಲಿ 700 ರುಪೀಸ್ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ, ಇದೆಲ್ಲ ಕ್ಲಿಯರೆನ್ಸ್ ಸೇಲ್ ಆಫರ್ ಇರೋದ್ರಿಂದ ನೀವು ಎಲ್ಲ ಯೂಟಿಲೈಸ್ ಮಾಡ್ಕೊಳ್ಳಿ. ಸೊ ಇದು ಯಾವುದು ಓಲ್ಡ್ ಸ್ಟಾಕ್ ಅಂತೂ ಅಲ್ಲ, ರೀಸೆಂಟ್ ಸ್ಟಾಕೇನೆ. ಬಟ್ ನಾವು ಏನಂತ ಅಂದ್ರೆ ಒಂದು 15 ಡೇಸ್ ತನಕ ಅಷ್ಟೇ ಇಟ್ಕೋತೀವಿ ಸ್ಟಾಕು. ಅದಾದ್ಮೇಲೆ ನಾವು ಯಾವುದೇ ಹಳೆ ಸ್ಟಾಕ್ ಇಟ್ಕೊಳ್ಳೋದಿಲ್ಲ, ಕ್ಲಿಯರೆನ್ಸ್ ಸೇಲ್ ಮಾಡ್ಬಿಡ್ತೀವಿ. ಸೊ ಈ ಆಪರ್ಚುನಿಟಿನ ನೀವು ಯಾರು ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.